ನಮಸ್ಕಾರ, ಪ್ರೈಸ್ ಲಾರ್ಡ್. ನಿಮ್ಮೆಲ್ಲರಿಗೂ ದೇವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನಕ್ಕಾಗಿ ದೇವರಿಗೆ ಸ್ತೋತ್ರ. ನಾವು ಆ ದೇವರ ವಾಕ್ಯದೊಂದಿಗೆ ನಾವು ಈ ದಿನವನ್ನು ಪ್ರಾರಂಭಿಸೋಣ. ಯೋಬನ ಒಂದು ಗ್ರಂಥದಲ್ಲಿ 23ನೇ ಅಧ್ಯಾಯ 10ನೇ ವಚನ ನಾವು ಧ್ಯಾನ ಮಾಡಿಕೊಳ್ಳೋಣ. ಆತನಾದರೂ ನನ್ನ ದಾರಿಯನ್ನು ಬಲ್ಲನು, ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು ಎಂದು. ಇದನ್ನು ಯೋಬನು ಹೇಳುವ ಒಂದು ಮಾತಾಗಿದೆ. ಆತನಾದರೂ ನನ್ನ ದಾರಿಯನ್ನು ಬಲ್ಲನು. ದೇವರು ಆತನ ಪ್ರತಿಯೊಂದು ಜೀವಿತದ ಎಲ್ಲ ಒಂದು ವಿಷಯಗಳು ದೇವರಿಗೆ ಗೊತ್ತಿತ್ತು. ಆತನ ದಾರಿ, ಆತನ ನಡೆಯುವಂಥದ್ದು ಎಲ್ಲವನ್ನು ದೇವರು ಅರಿತವನಾಗಿದ್ದನು. ಮತ್ತು ಅವನೇನು ಹೇಳ್ತಾ ಇದ್ದಾನೆ, ದೇವರು ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ನಾನು ಕಾಣಿಸುವೆನೆ ಅಂತ. ದೇವರು ಅವನನ್ನು ಯಾವ ರೀತಿ ಎಲ್ಲ Shodhane ಮಾಡಿದ್ರು, ಆ ಒಂದು ಶೋಧನೆಯಲ್ಲಿ ಕೂಡ ಅವನೇನು ಮಾಡ್ದ, ಪಾಪ ಮಾಡಲಿಲ್ಲ. ಮತ್ತು ಅವನು ಶುದ್ಧನಾಗಿ ನಡೆದುಕೊಂಡ. ಒಂದು ಚೊಕ್ಕ ಬಂಗಾರವಾಗಿ ಕಾಣಿಸುವೇನು ಅಂತ. ಒಂದು ಬಂಗಾರವನ್ನು ನಾವು ಶೋಧಿಸುವುದು ನಿಜ. ಬಂಗಾರವನ್ನು ನಾವು ಶೋಧಿಸ್ತೀವಿ, ಅದರಲ್ಲಿರೋ ಎಲ್ಲ ಅಶುದ್ಧತೆಯನ್ನು ತೆಗೆದು ಅದನ್ನು ಬೆಂಕಿಯೆಲ್ಲ ಹಾಕಿ ಹದ ಮಾಡಿ ಅದನ್ನು ಕಾವು ಕೊಟ್ಟು ಅದನ್ನು ಪುಟಕ್ಕೆ ಹಾಕಿ ಯಾವ ರೀತಿಯೆಲ್ಲ ಅದನ್ನು ಶುದ್ಧ ಮಾಡ್ತಾರಲ್ವ ಬಂಗಾರವನ್ನು, ಅದೇ ರೀತಿಯಲ್ಲಿ ಕೂಡ ದೇವರು ನಮಗೆ ಶೋಧನೆಗಳನ್ನು ಕೊಟ್ಟು ನಮ್ಮನ್ನು ಒಂದು ಶುದ್ಧರಾಗಿ ಮಾಡುವ ಒಂದು ಮಾಡುವುದಕ್ಕಾಗಿ ದೇವರು ಆ ರೀತಿ ನಮಗೆ ಶೋಧನೆಗಳನ್ನು ಕೊಡ್ತಾನೆ. ಆ ಶೋಧನೆಗಳಲ್ಲಿ ಕೂಡ ಮತ್ತು ನೋವುಗಳನ್ನು ಎದುರಿಸುವಾಗ, ನೋವುಗಳು ಬರುವಾಗ, ಸಂಕಟಗಳು ಈ ಲೋಕದಲ್ಲಿ ನಾವು ಯಾವುದೇ ಒಂದು ರೀತಿಯಲ್ಲಿ ಬಾಧಿಸಲ್ಪಟ್ಟರು ನಾವೇನು ಮಾಡಬೇಕು, ಯೋಬನ ಹಾಗೆ ದೃಢವಾಗಿ ನಿಂತುಕೊಳ್ಳೋರಾಗಿರಬೇಕು. ಖಂಡಿತ ದೇವರು ಆ ಶೋಧನೆಗಳು ಕೂಡ ಜಯಿಸುವಂಥ ಬಲವನ್ನು ದೇವರು ನಮಗೆ ಅನುಗ್ರಹಿಸ್ತಾನೆ. ಪ್ರೇರೆ 1 ಪೇತ್ರ 4:13 ದೇವರು ವಾಕ್ಯ ಹೇಳ್ತದೆ, ಆದರೆ ನೀವು ಎಷ್ಟರ ಮಟ್ಟಿಗೆ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ, ಅಳಬಾರದು. ನಾವು ಯಾವಾಗಲೇನು ಮಾಡಬೇಕು, ಸಂತೋಷ ಪಡಬೇಕಂತೆ. ಎಷ್ಟರ ಮಟ್ಟಿಗೆ ಕ್ರಿಸ್ತನ ಬಾಧೆಗಳಲ್ಲಿ ನಾವು ಪಾಲುಗಾರರಾಗಿರ್ತೇವೋ ಅಷ್ಟರ ಮಟ್ಟಿಗೆ ನಾವು ಸಂತೋಷವುಳ್ಳವರಾಗಿರ್ತೀರಿ. ಕಷ್ಟ ಬಂದ ಮೇಲೇ ಸುಖ, ಕಷ್ಟಗಳನ್ನು ತಾಳಿಕೊಂಡ ಮೇಲೇ ನಮಗೆ ಜಯ ಸಿಗುವಂಥದ್ದು. ಕಷ್ಟಗಳು ತಾಳ್ಕೊಳ್ಲಿಕ್ಕಾಗುವಂತೆ ಆಗಲಿಲ್ಲ ಅಂದರೆ ಕಷ್ಟಗಳನ್ನು ನಮಗೆ ಜಯ ಸಿಗುವುದಿಲ್ಲ. ಕಷ್ಟಗಳನ್ನು ಜಯಿಸಬೇಕು. ನೋಡಿ, ಎಷ್ಟರ ಮಟ್ಟಿಗೆ ಕ್ರಿಸ್ತನ ಬಾಧೆಗಳಲ್ಲಿ, ಕ್ರಿಸ್ತನಿಗೆ ಎಷ್ಟೊಂದು ಬಾಧೆಗಳು ಬಂತು, ಯೇಸು ಸ್ವಾಮಿಗೆ ಎಷ್ಟೊಂದು ಅವಮಾನಗಳು, ಕಷ್ಟಗಳು, ಶಿಲುಬೆಗೆ ಹಾಕಿದ್ರು, ಎಷ್ಟು ಉಗುಳಿದ್ರು, ಎಷ್ಟೊಂದು ಗಾಯಗಳು ಮಾಡಿದ್ರು.
ಆತನ ಬಾಧೆಗಳಲ್ಲಿ ನಾವು ಕೂಡ ಪಾಲರಾಗಿದ್ದೇವೆ. ಈ ಲೋಕದಲ್ಲಿ ನಮಗೆ ಹಿಂಸೆಗಳು, ಸಂಕಟಗಳು, ಕಷ್ಟಗಳು, ದುಃಖಗಳು ನಮಗೆ ಇದ್ದೇ ಇದ್ದಾವೆ. ಅದರಲ್ಲಿ ಕೂಡ ನಾವೇನು ಮಾಡಬೇಕು? ಸಂತೋಷವುಳ್ಳವರಾಗಿರಬೇಕಂತೆ. ಅಳಬಾರ್ದು. ನಾವು ಈ ಥರ ಕಷ್ಟ ಬಂದ್ಬಿಡ್ತಲ್ಲ ಅಂತ ನಾವು ಅಳಬಾರ್ದು. ನಾವು ಅದರಲ್ಲಿ ಕೂಡ ಸಂತೋಷವುಳ್ಳವರಾಗಿ ದೇವರು ಪ್ರೈಸಲ್ಲಿ ಹೊಡೆಯಲು ಹೋಗ್ತಾ ಇರಬೇಕು. ಖಂಡಿತ ನಮ್ಮನ್ನು ಹೀಗೆ ಒಂದು ಯೋಬನ ಜೀವಿತದಲ್ಲಿ ನೋಡುವಾಗ ಆತನಿಗೆ ಇದ್ದಿದ್ದೆಲ್ಲ ದೇವರು ಅಂದರೆ ಎಲ್ಲವೂ ಹೋಯಿತು. ಆದರೂ ಅವನು ಚಿಂತೆ ಮಾಡಲಿಲ್ಲ. ನನ್ನ ದಾರಿಯನ್ನು ಆತನು ಬಲ್ಲವನಾಗಿದ್ದಾನೆ. ನನ್ನನ್ನು ದೇವರು ಶೋಧಿಸಿದರೂ ಕೂಡ ಸ್ವಲ್ಪವೂ ಆತನಲ್ಲಿ ಏನದು ಪರಿಶುದ್ಧತೆ ಇಲ್ಲದೆ ಇರುವಂಥದ್ದು ಏನೂ ಇರಲಿಲ್ಲ. ಆ ರೀತಿ ಅವನಿಗೆ ಒಂದು ದೃಢವಾದ ಒಂದು ಕಾನ್ಫಿಡೆಂಟ್ ಅವನಿಗೆ ಇತ್ತು. ಅದೇ ರೀತಿಯಲ್ಲಿ ಕೂಡ ನಾವು ಅವನ ಹಾಗೆ ಜೀವಿಸಬೇಕು. ನಮಗೆ ಇರುವುದನ್ನೆಲ್ಲ ತೆಗೆದುಕೊಂಡ್ಬಿಟ್ರು ಕೂಡ ದೇವರು ನಾವೇನು ಮಾಡಬೇಕು? ದೃಢವಾಗಿರಬೇಕು. ದೇವರು ಖಂಡಿತ ಒಳ್ಳೆಯವನು. ದೇವರ ಮೇಲೆ ನಮ್ಮ ನಂಬಿಕೆ ಕಡಿಮೆ ಆಗಬಾರದು. ಹಾಗೆ ಇರುವಾಗ ಆ ಒಂದು ನಮ್ಮ ನಂಬಿಕೆಯನ್ನು ನೋಡಿ ನಾವು ಶೋಧಿಸಲ್ಪಟ್ಟರೂ ಕೂಡ, ಕಷ್ಟಗಳು ಬಂದರೂ ಕೂಡ ನಾವು ತಾಳಿಕೊಂಡಿರುವಾಗ ದೇವರು ಖಂಡಿತ ಅದನ್ನೆಲ್ಲ ತಿರುಗಿ ಕೊಡೋನಾಗಿದ್ದಾನೆ. ನಮಗೆ ಸಂತೋಷ ಕೊಡ್ತಾನೆ, ಜಯ ಕೊಡುತ್ತಾನೆ. ಅದರ ಮೇಲೆಲ್ಲ ಯೋಬನ ಹಾಗೆ ನಾವಿರಲು ನಾವು ಪ್ರಯತ್ನ ಪಡೋಣ. ಸೊ ದೇವರು ಈ ವಾಕ್ಯದೊಂದಿಗೆ ನಮ್ಮೊಂದಿಗೆ ಮಾತನಾಡಿದ್ದಾರೆ. ದೇವ್ರಿಗೆ ಸ್ತೋತ್ರ ಹೇಳೋಣ. ಒಂದು ಚಿಕ್ಕ Prarthane ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನ ದೇವರೇ, ಈ ಒಂದು ಒಳ್ಳೆಯ ವಾಕ್ಯದೊಂದಿಗೆ ಸ್ವಾಮಿ ನಮ್ಮೊಂದಿಗೆ ನೀನು ಮಾತನಾಡಿ ನಮ್ಮನ್ನು ಬಲಪಡಿಸ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯಗಳಿಂದ ಕರ್ತನೆ ನಮ್ಮನ್ನು ಒಂದೊಂದು ದಿನವೂ ನಡೆಸಿ ಬಲಪಡಿಸ್ತಾ ಇದೆಯಾ ಸ್ವಾಮಿ. ದೇವರೇ, ನಿನಗೆ ಸ್ತೋತ್ರ. ಇದನ್ನು ನೋಡುವವರನ್ನು ನಿನ್ನ ವಾಕ್ಯದ ಮೂಲಕ ಬಲಪಡಿಸಿರಿ ಅಪ್ಪ. ಎಷ್ಟೇ ಒಂದು ಶೋಧನೆಗಳು, ಕಷ್ಟಗಳು ಬರುವುದಾದರೂ ಸ್ವಾಮಿ, ಅದಕ್ಕೆಲ್ಲ ಭಯಪಟ್ಟು ಹಿಂದೆ ಹೋಗದ ಹಾಗೆ ಅದನ್ನು ಸ್ವಾಮಿ ಸಂತೋಷದಿಂದ ಜಯಿಸಲಿಕ್ಕೆ ಅಪ್ಪ ಬೇಕಾದ ಒಂದು ಬಲವನ್ನು ಎಲ್ಲರಿಗೂ ನೀವು ಯೋಬನ ಹಾಗೆ ನೀವು ದಯಪಾಲಿಸಬೇಕಾಗಿ ಬೇಡ್ಕೊಳ್ತೇನೆ ಸ್ವಾಮಿ. ಇದನ್ನು ನೋಡುವವರನ್ನು ಸ್ವಾಮಿ ಅವ್ರಿಗಿರುವ ಎಲ್ಲ ಕಷ್ಟಗಳಿಂದ, ದುಃಖಗಳಿಂದ, ನೋವುಗಳಿಂದ ಅದರಲ್ಲೇ ಇದ್ದು ಸ್ವಾಮಿ ಇರುವವರಾದರೆ ಅದರಿಂದ ಅಪ್ಪ ಬಿಡಿಸಿ ಜಯವನ್ನು ಕೊಡಬೇಕಾಗಿ ಬೇಡ್ಕೊಳ್ತೇನೆ. ಯೇಸುವಿನ ಮುದ್ದಾದ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದೆ ಅಂತಂದೆ, ಆಮೇನ್. Thank you. ದೇವರ ವಾಕ್ಯದ ಪ್ರಕಾರ ನಿಮ್ಮನ್ನು ಈ ದಿನವೆಲ್ಲ ನಡೆಸಲಿ, ಆಶೀರ್ವದಿಸಲಿ. ಆಮೇನ್.